ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಸಿಕ್ಸ್ಟಿ ನೈನ್. ಅವ ಸುಮ್ಮನೆ ಹೋದದ್ದು ನೋಡಿದವಳ ಮನದಲ್ಲಿ ದೊಡ್ಡ ಆತಂಕವೇ ಸೃಷ್ಟಿಯಾಗಿತ್ತು. ಮನದಲ್ಲಿನ ಕೋಲಾಹಲ ತಡೆಯುವುದೇ ತಿಳಿಯಲಿಲ್ಲ ಆಕೆಗೆ. ಒಳಬಂದ ತೇಜು, ಅಗ್ನಿಗೆ ಏನಾದರೂ ಹೇಳಿದ್ಯಾ? ಯಾಕೆ ಅವ ಹೊರ ಹೋಗ್ಬಿಟ್ಟ? ಕೊಂಚ ಆತಂಕದಲ್ಲಿಯೇ ಕೇಳಿದ್ದ. ಆಚೆ ಹೋದ್ನಾ? ನಾನೇನು ಹೇಳಿಲ್ಲ? ತೇಜನ ಮುಂದೆ ವಿಷಯ ಅರುಹಲಿಲ್ಲ ಆಕೆ. ನೀವಿಬ್ರು ಒಂಥರ ವಿಚಿತ್ರ ಕಡಲು. ಅವನು ಹೇಗಂತಲೂ ಹೇಳೋಕ್ಕಾಗಲ್ಲ, ನೀನು ಹೇಗೆ ಅಂತಲೂ ಹೇಳೋಕ್ಕಾಗಲ್ಲ, ಒಳ ಬರುತ್ತಲೇ ನುಡಿದ ಕನಕ. ಇಬ್ಬರ ಮಾತಿಂದ ಅಗ್ನಿ ಎಲ್ಲಿ ಹೋದನೋ ಎಂದು ಕಸಿವಿಸಿಯಿಂದ ಕನಲಿದಳು ಕಡಲು. ಆಸ್ಪತ್ರೆಯ ಮುಂದೆಯೇ ಕೈಕಟ್ಟಿ ನಿಂತಿದ್ದ ಅಗ್ನಿ, ಇನ್ನೆಷ್ಟು ಬದಲಾಗಬೇಕು? ನೀನು ಪ್ರೀತಿಸಿದ್ದು ನಾನು ಹೇಗಿದ್ದೀನೋ ಹಾಗೆ ಇದೇ ರೌಡಿ ಕೇಡಿ ಅಗ್ನಿಯನ್ನೇ ಹೊರತು ಒಳ್ಳೆಯವರ ಥರ ಸೋಗೆ ಹೊತ್ತವನನ್ನಲ್ಲ. ಇದಕ್ಕೂ ಮೀರಿ ನಾನು ಒಳ್ಳೆಯವನಾಗಲು ಖಂಡಿತ ನನ್ನಿಂದ ಸಾಧ್ಯವಿಲ್ಲ. ಹಾಗೊಂದು ವೇಳೆ ನಾನು ಬದಲಾದರೆ ನನ್ನತನವನ್ನೇ ನಾನು ಕಳೆದುಕೊಳ್ಳುವೆ ಕಡಲು. ಆಗ ನೀನು ಪ್ರೀತಿಸಿದ ಅಗ್ನಿ ನಿನಗೆ ದೊರೆಯುವುದಿಲ್ಲ. ಅವ ಹುಡುಕಾಟದ ಸಂತೆಯೊಳಗೆ ಕಳೆದೇ ಹೋಗ್ಬಿಡ್ತಾನೆ. ಯಾರಿಲ್ಲದ ಒಬ್ಬಂಟಿಯ ಊರಲ್ಲಿ ಮತ್ತೂ ಒಂಟಿಯಾಗ್ಬಿಡ್ತೀನಿ ತನ್ನೊಳಗೆ ಹೇಳಿಕೊಳ್ಳುತ್ತಿದ್ದ ಅಗ್ನಿಯನ್ನ ಎಚ್ಚರಿಸಿದ ಕನಕ. ಬಾ ಅಗ್ನಿ, ವೈದ್ಯರು ಕರೀತಾ ಇದ್ದಾರೆ, ಮೃದುವಾಗಿ ಕರೆದ. ಮತ್ತೊಂದು ಮಾತನಾಡದೆ ಒಳನಡೆದ ಅಗ್ನಿ. ಅವರ ಬೆನ್ನಿಗೆ ತುಸು ಹೆಚ್ಚು ಪೆಟ್ಟಾಗಿದೆ. ಒಂದು ತಿಂಗಳು ಬೆಡ್ ರೆಸ್ಟ್ನಲ್ಲಿರಬೇಕು. ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಇನ್ನೊಂದು ದಿನ ಇಲ್ಲೇ ಇದ್ರೂ ನಡೆಯುತ್ತೆ ಅಂದರೆ. ನೀವು ಅಲ್ಲಿಗೆ ಕರೆಸ್ತೀನಿ ಅಂದ್ರಿ. ವೆಲ್, ಪೇಷಂಟ್ನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು. ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ತೀವಿ ಹೇಳಿ ಹೋದರು. ಅವಳ ವಾರ್ಡ್ ಬಳಿ ಹೆಜ್ಜೆ ಹಾಕಿದ್ದರು ಕನಕ ಮತ್ತೆ ಅಗ್ನಿ. ಏನು ಹೇಳಿದ್ರು ಡಾಕ್ಟರ್? ಒಳಬರುತ್ತಿದ್ದ ತಕ್ಷಣವೇ ಕೇಳಿದ್ದ ತೇಜು. ಅವನ ಪ್ರಶ್ನೆಗೆ ಉತ್ತರಿಸದೆ ತೇಜು ಮತ್ತೆ ಕನಕ, ಇಶಿಕಾ ಇಲ್ಲಿಗೆ ಬರ್ತಿದ್ದಾಳೆ, ನೀವು ಇಲ್ಲೇ ಇದ್ದು ನೋಡ್ಕೋತೀರಾ? ನನಗೆ ಮುಖ್ಯವಾದ ಕೆಲಸವಿದೆ, ಅವರಿಬ್ಬರ ಕಡೆ ನೋಡುತ್ತಲೇ ಹೇಳಿದ. ಕಡಲು ಅವನನ್ನೇ ದಿಟ್ಟಿಸುತ್ತಿದ್ಲು. ಹೇ ಅಣ್ಣ, ನೀನಿವಾಗ ಹೋಗ್ತೀಯಾ ಕಡಲು ಹೀಗಿರುವಾಗ? ತೇಜು ಕೇಳಿದ. ಅವನಿಗೆ ಆಶ್ಚರ್ಯ. ಇಲ್ಲ ತೇಜು, ತಾತ ಹೋಗ್ಬಿಟ್ರಂತೆ. ಅವ್ರು ಕೆಟ್ಟವರೇ ಇರಬಹುದು, ಆದರೂ ನಾನು ಹೋಗಲೇಬೇಕಲ್ವಾ? ಕನಕ ಹುಷಾರು ಎಂದವ ಅವಳೆಡೆ ನೋಟ ಹರಿಸದೆ ಹೊರ ನಡೆದು ಬಿಟ್ಟ. ಕನಕ ತೇಜು ಇಬ್ಬರೂ ಮುಖ ಮುಖ ನೋಡ್ಕೊಂಡ್ರು. ನಿಮ್ಮಿಬ್ಬರ ಮಧ್ಯೆ ಜಗಳ ಏನಾದರೂ? ಅನುಮಾನದಲ್ಲೇ ಕೇಳಿದ ಕನಕ ಕಡಲುವನ್ನ ಅವಳೆಡೆ ತಿರುಗಿ.
ಅವನ ಮಾತಿಗೆ ಉತ್ತರಿಸುವ ಮೊದಲೇ ಅಲ್ಲಿಗೆ ವಾಪಸ್ಸು ಬಂದಿದ್ದ ಅಗ್ನಿ ಸೀದಾ ಅವಳ ಬಳಿ ನಡೆದವ, ಚಿಂತೆ ಮಾಡಬೇಡ, ನಿಂಗೆ ಕೊಡುವ ಪ್ರೀತಿಯಲ್ಲಿ ಯಾವ ಕೊರತೆಯೂ ಇರುವುದಿಲ್ಲ, ಬೇಗ ಬಂದ್ಬಿಡ್ತೀನಿ. ಅವಳ ಕೆನ್ನೆ ತಟ್ಟಿ ಹಣೆಗೆ ಚುಂಬಿಸಿಯೇ ಹೋದದ್ದು. ಇಷ್ಟು ಸಾಕಿತ್ತು ಮಿಡಿಯುವ ಹೃದಯಕ್ಕೆ. ಇದೇನಿದು, ಇವರಿಬ್ಬರನ್ನ ಅರ್ಥ ಮಾಡಿಕೊಳ್ಳಲೇ ಅಸಾಧ್ಯವೆನಿಸುತ್ತಿದೆ ತೇಜು, ಕನಕನೆಂದರೆ ಅವನ ಮಾತಿಗೆ ತಲೆಯಾಡಿಸಿದ್ದ ತೇಜು. ಕಡಲು, ಏನಾಯ್ತು ನಿಂಗೆ? ಆತುರವಾಗಿ ಒಳಬರುತ್ತಲೇ ಕೇಳಿದಳು ಇಶಿಕಾ. ಅವಳಿಗೆ ಹೆದರಿಕೆಯಾದದ್ದು ನಿಜವೇ. ಕಡಲುವನ್ನ ನೋಡಿದವಳ ಮುಖದಲ್ಲಿ ಚಿಂತೆಯ ಗೆರೆಗಳು ಸ್ಪಷ್ಟವಾಗಿದ್ವು. ಸಣ್ಣ ಅಪಘಾತ ಅಷ್ಟೇ ಇಶಿಕಾ, ಹೆದರುವ ಅವಶ್ಯಕತೆ ಏನಿಲ್ಲ, ನೋವಿದ್ದರೂ ತೋರಿಸಿಕೊಳ್ಳದೆ ಚಿಕ್ಕದೇ ಎಂಬಂತೆ ಹೇಳಿಬಿಟ್ಟಳು ಕಡಲು. ನಾನಂತೂ ಏನಾಯ್ತೋ ಏನೋ ಅಂತ ಭಯಪಟ್ಟಿದ್ದೆ, ಅಲ್ಲದೆ ಭಾವ ಬೇರೆ ಕಾಲ್ ಮಾಡಿದ್ರು ಅದಕ್ಕಾಗಿ. ಅವಳ ಮಾತಲ್ಲೇ ವ್ಯಕ್ತವಾಗುತ್ತಿತ್ತು ಆಕೆ ಎಷ್ಟು ಭಯಪಟ್ಟಿದ್ದಾಳೆಂದು. ಕನಕ, ನೀನು ಇಶಿಕಾ ಇಲ್ಲೇ ಇರಿ, ನಾನು ಸ್ಟೇಷನ್ ಹೋಗಿ ಬ ವಿಚಾರಿಸ್ಕೊಂಡು ಬರ್ತೀನಿ ಇದೇ ಕೇಸ್ ಬಗ್ಗೆ, ತೇಜನೆಂದ. ಸರಿ ತೇಜು, ಆದರೆ ಒಬ್ಬನೇ ಹೋಗೋದು ಬೇಡವೇನೋ, ಅಗ್ನಿಯಂತೂ ನನ್ನ ಮಾತು ಕೇಳೋಲ್ಲ, ಅದಕ್ಕೆ ಅವನಿಗೆ ಏನೂ ಹೇಳೋದಿಲ್ಲ, ನೀನಾದರೂ ನನ್ನ ಮಾತು ಕೇಳು, ಬೇಸರದಲ್ಲಿ ನುಡಿದ ಕನಕ. ಬ್ರೋ, ಇಲ್ಲಿಂದ ಹತ್ರವೇ ಇರುವುದು ಸ್ಟೇಷನ್, ಅಂಥ ದೂರವೇನಿಲ್ಲ, ಅಲ್ಲದೆ ಆಚೆ ಪೇದೆಗಳೂ ಇದ್ದಾರೆ, ತೊಂದರೆ ಏನಿಲ್ಲ, ವಿವರಿಸಿದ ತೇಜನ ಮಾತಿಗೆ ಹೋಗುವಂತೆ ಒಪ್ಪಿಗೆ ನೀಡಿದ. ಅವಳನ್ನ ದಾದಿಯರ ಸಹಾಯದಿಂದ ಸರಿಯಾಗಿ ಮಲಗಿಸಿ ಬ್ಲಾಂಕೆಟ್ ಹೊದ್ದಿಸಿ ಅದೇ ವಾರ್ಡ್ನ ಕಿಟಕಿ ಬಳಿ ನಿಂತ ಕನಕನ ಪಕ್ಕ ಬಂದು ನಿಂತಳು ಇಶಿಕಾ. ಯಾಕೆ ಇಶಿಕಾ ಇನ್ನೂ ಎದ್ದಿದ್ಯಾ? ಹೋಗಿ ಮಲ್ಕೋ, ಮತ್ತೆ ಕಡಲುಗೆ ಏನಾದರೂ ಬೇಕಾದರೆ ಹೇಳಬೇಕಾಗತ್ತೆ, ಹಿಂದೆ ತಿರುಗದೆ ಕಿಟಕಿ ಆಚೆ ನೋಡುತ್ತಲೇ ಹೇಳಿದ್ದ. ಇದೆಲ್ಲ ಹೇಗಾಯ್ತು ಕನಕ, ಗೊತ್ತಾಯ್ತಾ? ಭಾವ ಯಾಕಿಲ್ಲಿಂದ ಹೋದ್ರು? ತಾತನಿಗೆ ವಿಷಯ ಗೊತ್ತಾದರೆ ಏನು ಮಾಡೋದು? ಪ್ರಶ್ನೆಗಳ ಸುರಿಮಳೆಗೈದಳು ಆಕೆ. ಇದಕ್ಕೆಲ್ಲ ಉತ್ತರ ನಾಳೆ ಅಗ್ನಿಯೇ ಕೊಡ್ತಾನೆ. ಅಂದ ಹಾಗೆ ತಾತನಿಗೆ ಏನಂತ ಹೇಳಿದ್ಯಾ? ಅವಳತ್ತ ತಿರುಗದೆ ಕುತೂಹಲದಿಂದ ಕೇಳಿದ್ದ. ಅದಾ, ನಮ್ಮ ಮದುವೆ ಆಗಿದ್ದಕ್ಕೆ ಗೆಳತಿಯರೆಲ್ಲ ಪಾರ್ಟಿ ಕೊಡಿಸ್ಬೇಕು ಅಂದರು, ಅದಕ್ಕೆ ಕನಕನೇ ಅರೇಂಜ್ ಮಾಡಿದ್ದಾರೆ, ಇವತ್ತು ಬರೋಕ್ಕಾಗಲ್ಲ, ಅಲ್ಲೇ ಉಳ್ಕೊಂಡು ನಾಳೆ ಬರ್ತೀವಿ, ಕಡಲು ಅಗ್ನಿ ಇಬ್ಬರು ಅಲ್ಲಿಗೆ ಬರ್ತಾರೆ, ಕನಕ ನಿಮಗೆ ಹೇಳೋಕೆ ನೀವು ಮಲಗಿದ್ರಿ ಆ ಸಮಯದಲ್ಲಿ, ಅದಕ್ಕೆ ನಾನಿವಾಗ ಹೇಳ್ದೆ ಅಂತ ಹೇಳಿಬಿಟ್ಟೆ, ಹೆಂಗೆ ನಾವು ಸರಿಯಾಗಿ ಹೇಳ್ದಲ್ವಾ? ಹುಬ್ಬೇರಿಸಿದ್ದಳು ಇಶಿಕಾ. ಅಬ್ಬಬ್ಬಾ, ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳ್ದೆ ಬಿಡು, ಇದು ತಪ್ಪು ಅಂತ ಗೊತ್ತು, ಆದರೂ ಸಮಯಕ್ಕೆ ಒಂದೋ ಎರಡೋ ಹೇಳಲೇಬೇಕು, ಕಠಿಣ ಪರಿಸ್ಥಿತಿಯಲ್ಲಿ ಬೇರೆ ಅವಕಾಶ ಇಲ್ಲವೆಂದಾಗ. ಅವಳ ತಲೆ ನೇವರಿಸಿದ. ಹಾಗೆ ಅವನ ಎದೆಗೆ ಒರಗಿದಳು ಇಶಿಕಾ.
ಬೆನ್ನು ನೋವಾಗಿದ್ರಿಂದ ಪಕ್ಕಕ್ಕೆ ಹೊರಳಿಸಿ ಮಲಗಿಸಿದ್ದರು ಕಡಲುವನ್ನು. ಅಗ್ನಿಯ ಮುಖದಲ್ಲಿ ಸ್ಪಷ್ಟವಾಗಿ ಗೋಚರಿಸಿತ್ತು ಎಷ್ಟರ ಮಟ್ಟಿಗೆ ಭಯ ಆವರಿಸಿದೆ ಎಂದು. ಆದರೂ ಅವನ ಆ ಆಟಿಟ್ಯೂಡ್ ಅವಳಿಗೆ ಇಷ್ಟವಾದರೂ ಒಂದು ಕಡೆಯಿಂದ ಕಷ್ಟವೇ. ಬಾನಿನಲ್ಲಿ ಚಂದ್ರನೊಂದಿಗೆ ಹೊಳೆಯುತ್ತಿದ್ದವು ಸಾಲು ಸಾಲು ಚುಕ್ಕಿ ತಾರೆಗಳು. ಆದರೆ ಅವಳ ಮನದಟ್ಟಡವಿಯಲ್ಲಿ ಪೂರ್ಣ ಬೆಳದಿಂಗಳಲ್ಲೂ ಕಂದೀಲು ಹುಡುಕುತ್ತಿದ್ದಳು. ಹೊರಟ್ಯಾ ತೇಜ? ತೇಜನ ಕರೆ ಬಂದ ತಕ್ಷಣವೇ ಕೇಳಿದ ತೇ ಅಗ್ನಿ. ಹ್ಞೂ ಅಣ್ಣ, ಹೊರಟೆ. ನಾನು ಎಲ್ಲ ತಿಳ್ಕೊಂಡ ನಂತರ ವಿಷಯ ತಿಳಿಸ್ತೀನಿ. ಆದರೆ ಒಂದು ಮಾತು ಹೇಳಲಾ, ಒಬ್ಬ ತಮ್ಮನಾಗಿ? ತೇಜು ಕೇಳಿ ಸುಮ್ಮನಾದ ಕ್ಷಣ ಅವನ ಒಪ್ಪಿಗೆಗಾಗಿ. ಹೇಳೋ, ನೀನು ನೇರವಾದಿ ಅಂತ ನಂಗೆ ಗೊತ್ತು. ಇವತ್ತ್ಯಾಕೆ ಮೊದಲನೇ ಬಾರಿ ಹೇಳಲಾ ಅಂತ ಕೇಳ್ತಿದ್ಯಾ? ಮಾತಿನಲ್ಲಿ ಆಶ್ಚರ್ಯವಿತ್ತು. ನೀನು ಈ ಸಮಯದಲ್ಲಿ ಕಡಲುವನ್ನು ಬಿಟ್ಟು ಹೋಗಬಾರ್ದಿತ್ತು ಅಗ್ನಿ. ಅವಳಿಗೆ ನಿನ್ನ ಅವಶ್ಯಕತೆ ಎಷ್ಟಿರುತ್ತದೆ ಅಲ್ವಾ? ಅವಳಿಗೆ ಎಷ್ಟು ನೋವಾಗುತ್ತಿರಬಹುದು ಕಂಡವ್ರು ಯಾರು ಹೇಳು? ಅದಕ್ಕಾಗಿ ನಿನ್ನ ಮೇಲೆ ನನಗೆ ಅಸಮಾಧಾನವಿದೆ. ಅವಳು ನಿನ್ನ ಬಳಿ ಏನಾದರೂ ಹೇಳಬೇಕು, ಆಗುವ ನೋವು ಹೇಳಿಕೊಳ್ಬೇಕು ಅಂತ ಇದ್ರೋ ಏನೋ. ಆದರೆ ನೀನು ಓಡೋಡ್ ಬಂದ್ಬಿಟ್ಟೆ. ತುಂಬ ದೊಡ್ಡ ತಪ್ಪು ಮಾಡಿದೆ ಅಗ್ನಿ ನೀನು. ಸುಮ್ಮನಿದ್ದನೆಂದು ತಿಳಿದು ತನಗೆ ಅನ್ನಿಸಿದ್ದನ್ನೆಲ್ಲ ವಿವರಿಸಿದ ತೇಜ. ನನಗೆ ಇದೆಲ್ಲ ಇಷ್ಟು ಆಳವಾಗಿ ಅರ್ಥ ಆಗದೇ ಇರಬಹುದು ತೇಜ, ಆದರೆ ಅವಳಿಗೆ ನನ್ನ ಸಾನ್ನಿಧ್ಯ ಬೇಕಿದೆ ಎನ್ನುವ ಅರಿವಂತೂ ನನಗಿದೆ. ಆದರೆ ಈ ಕ್ಷಣ ಅಲ್ಲಿ ಇರಲೇಬೇಕೆನ್ನುವುದು ತಿಳಿದಿದೆ. ಹಾಗಂತ ನಾನು ಇನ್ನುಳಿದ ಜವಾಬ್ದಾರಿ ಮರೆಯಲು ಸಾಧ್ಯವೇ? ನೀನೇ ಹೇಳು. ನಾಳೆ ಬೆಳಗ್ಗೆಯೇ ಅಂತ್ಯಕ್ರಿಯೆ ಮುಗಿಸ್ತಾರೆ. ಅಪ್ಪ ಇವಾಗಷ್ಟೇ ಕರೆ ಮಾಡಿದ್ರು. ಸಾವಿನ ಮನೆಗೆ ಕರೆಯದೆ ಹೋಗಬೇಕು ಅಂತಾರೆ ಗೊತ್ತಾ? ಅಂಥದ್ರಲ್ಲಿ ಅವರು ಕೆಟ್ಟವರೇ ಆದರೂ ನನ್ನ ತಾತ ಕಣೋ, ಹೋಗದೆ ಇರಲಾದೀತಾ? ನಾಳೆ ಜಿಸ್ಟ್ ಡಿಸ್ಚಾರ್ಜ್ ಪ್ರೊಸೀಜರ್ ಮುಗಿಯುವಷ್ಟರಲ್ಲಿ ಅಲ್ಲಿರ್ತೀನಿ. ಹಾಗೆ ಮರೆಯದೇ ವಿಷಯ ಕಲೆ ಹಾಕು. ನಿನ್ನೊಡನೆ ಬೇಕಿದ್ರೆ ಯಾರು ಬೇಕು ಹೇಳು, ನಿಂಗೆ ಏನೇನು ಸಪೋರ್ಟ್ ಬೇಕು ಹೇಳು, ನಾನು ನಿಂಗೆ ಒದಗಿಸ್ತೀನಿ. ಆದರೆ ನಾಳೆ ಸಂಜೆ ಒಳಗೆ ಹಾಸ್ಪಿಟಲ್ ಬೆಡ್ ಮೇಲಿರಬೇಕು, ಜೊತೆಗೆ ಕಸ್ಟಡಿಯಲ್ಲೂ ಹೇಳುತ್ತಿದ್ದವ ಕೋಪದ ತೀವ್ರತೆ ಅರಿತುಕೊಂಡ ತೇಜ. ಅಗ್ನಿ, ನೀನದ್ರ ಬಗ್ಗೆ ಚಿಂತೆ ಮಾಡಬೇಡ, ನಾನೆಲ್ಲ ನೋಡ್ಕೋತೀನಿ. ನೀನು ಯಾವುದೇ ಆಲೋಚನೆ ತಲೆಯಲ್ಲಿಟ್ಟುಕೊಳ್ಳದೆ ಹೋಗ್ಬಾ, ಆಶ್ವಾಸನೆ ನೀಡಿ ಕರೆ ಕಡಿತಗೊಳಿಸಿದ ತೇಜು. ಅಲ್ಲ, ನಾವಿಬ್ಬರು ಇಷ್ಟು ಆತ್ಮೀಯವಾಗಿ ಇರ್ತೀವಿ ಅಂತಲೇ ತಿಳಿದಿರಲಿಲ್ಲ ಯೋಚಿಸುತ್ತಾ ಗಾಡಿ ಓಡಿಸುತ್ತಿದ್ದ ತೇಜುಗೆ ಅಡ್ಡಲಾಗಿ ಬಂತೊಂದು ಕಾರು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.